ಯಾರಾದರೂ ಒಂದು ಒಳ್ಳೆ ಬಂಡವಾಳದಲ್ಲಿ ಒಂದು ಒಳ್ಳೆ ಉದ್ಯಮವನ್ನು ಸ್ಟಾರ್ಟ್ ಮಾಡ್ಬೇಕಂತ ಇದ್ರೆ ನೀವು ಇನ್ನೂ ನಾಲ್ಕು ಜನಿಗೆ ಉದ್ಯೋಗ ಕೊಡಿನಿ. ಬೇರೆಯವ್ರ ಮುಂದೆ ನೀವು ಉದ್ಯೋಗಕ್ಕಾಗಿ ಕೈ ಚಾಚಬೇಡಿ. ನಿಮಗೆ ಏನು ಸಪೋರ್ಟ್ ಬೇಕು ನಾವು ಸಪೋರ್ಟ್ ಮಾಡ್ತೀವಿ. karnataka ದಾದ್ಯಂತ ಪ್ರತಿಯೊಂದು ತಾಲೂಕಲ್ಲೂ ಡೀಲರ್ಶಿಪ್ ನಾವು ಕೊಡ್ತಾ ಇದ್ವಿ. ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೆ ಮಾರ್ಜಿನ್ ಸಹ ನಿಮಗೆ ಸಿಗುತ್ತೆ. ಬಾಳಿಕೆ ಮೆಟೀರಿಯಲ್ ಮತ್ತೆ ಫ್ಯೂಚರ್ ಇದೆ ಈ ಮೆಟೀರಿಯಲ್. ಒಂದು ಬಿಲ್ಡಿಂಗ್ ಮಾಡುವಾಗ ಮರದ ಅವಶ್ಯಕತೆ ತುಂಬಾ ಇರುತ್ತೆ. ಬಟ್ ಅದಕ್ಕೆ ರೀಪ್ಲೇಸ್ ಆಗಿ ನಾವೊಂದು ಮೆಟೀರಿಯಲ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ವಿ. ಇದು ಆಕ್ಚುಯಲ್ ಡಬ್ಲ್ಯೂ ಪಿ ಸಿ, ಫ್ಲೋರೆಸ್ಟಾ ಕಂಪನಿದು ಆಕ್ಚುಯಲ್ ಡಬ್ಲ್ಯೂ ಪಿ ಸಿ. ಇದು ಫರ್ನಿಚರ್ ಮಾಡಬೇಕು, ಫರ್ನಿಚರ್ಗೆ ತುಂಬಾ ಮರಗಳನ್ನ ಕಡಿತಾ ಇದ್ವಿ. ಅದನ್ನ ತಪ್ಪಿಸೋಕ್ಕೋಸ್ಕರ ನಾವು ಫ್ಲೋರೆಸ್ಟಾ ಡಬ್ಲ್ಯೂ ಪಿ ಸಿನ ಇಂಟ್ರಡ್ಯೂಸ್ ಮಾಡ್ತಾ ಇದ್ವಿ. ಈ ಫ್ಲೋರೆಸ್ಟಾ ಡಬ್ಲ್ಯೂ ಪಿ ಸಿಯಿಂದ ಏನು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಇವಾಗ ನೀವು ಮರ ಕಡಿಯೋದ್ರಿಂದ ಪರಿಸರ ನಾಶ ಆಗುತ್ತೆ. ಮತ್ತೆ ಆ ಮರನ ನೀವು ಏನು ಕನ್ಸ್ಟ್ರಕ್ಷನ್ ಇದರಲ್ಲಿ ಡೋರ್ಗೆ, ಡೋರ್ ಫ್ರೇಮ್ ಅಥವಾ ಫರ್ನಿಚರ್ಗೆ ನೀವು ಯೂಸ್ ಮಾಡೋದ್ರಿಂದ, ಇಂಟೀರಿಯರ್ಗೆ ನೀವು ಯೂಸ್ ಮಾಡೋದ್ರಿಂದ ಅದು ಮಳೆ ಟೈಮಲ್ಲಿ ಹಾಳಾಗುವ ಚಾನ್ಸಸ್ ಇರುತ್ತೆ, ಬಿಸಿಲು ಟೈಮಲ್ಲಿ ಕ್ರ್ಯಾಕ್ ಬರೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಗದ್ದಲು ಇಡುವ ಚಾನ್ಸಸ್ ಇರುತ್ತೆ. ಹ್ಮ್ ಇದಕ್ಕೆ ಲೈಫ್ ಇಲ್ಲ, ಒಂದು ಹದಿನೈದು ಇಪ್ಪತ್ತು ವರ್ಷ ಇದು ಬರ್ಬೋದು. ಆದರೆ ನಮ್ಮ ಈ ಫ್ಲೋರೆಸ್ಟಾ ಡಬ್ಲ್ಯೂ ಪಿ ಸಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಬಿಸಿಲಿಗೂ ಏನಾಗಲ್ಲ, ಮಳೆಗೂ ಏನಾಗಲ್ಲ, ಇದರಲ್ಲಿ ಕ್ರ್ಯಾಕು ಸಹ ಬರಲ್ಲ. ಲೈಫ್ ಟೈಮ್ ವಾರಂಟಿಯೊಂದಿಗೆ ನಿಮಗೆ ನಾವು ಇದನ್ನ ಪ್ರಸ್ತುತಪಡಿಸುತ್ತಿದ್ದೇವೆ. ನೀವೀಗ ಪೇಂಟ್ ಮಾಡೋದಿದ್ರೆ ಅದಕ್ಕೆ ಪೇಂಟ್ ಸಹ ಮಾಡ್ಬೋದು, ಅಥವಾ ಲ್ಯಾಮಿನೇಟ್ ಹಾಕ್ತೀರಾ ಅಂತ ಹೇಳಿದ್ರೆ ಲ್ಯಾಮಿನೇಟ್ ಕೂಡ ಹಾಕ್ಬೋದು. ಇಲ್ಲ ನಾವು ಹೀಗೆ ಬಿಡ್ತೀವಿ ಅಂತ ಹೇಳಿದ್ರು ಹೀಗೇನು ಬಿಡ್ಬೋದು. ಡಿಸೈನ್ ಮಾಡ್ತೀನಿ ಅಂತ ಹೇಳಿದ್ರೆ ಡಿಸೈನ್ ಕೂಡ ಮಾಡ್ಬೋದು. ಒಂದು ಸಲ ನೀವು ಪೇಂಟು ಈ ಥರ ಮಾಡೋಕೆ ಹೋದ್ರೆ ಮರಕ್ಕೂ ಇದಕ್ಕೂ ಯಾವುದೇ ಡಿಫ್ರೆನ್ಸ್ ಇರೋದಿಲ್ಲ. ನೀವು ಯಾವ ಥರ ಮರ ಮಾಡಿಬಿಟ್ಟು ನೀವು ಮರದಲ್ಲಿ ಏನು ಫರ್ನಿಚರ್ ಇದು ಇಂಟೀರಿಯರು ಅಥವಾ ಡೋರು ಈ ಥರ ಮಾಡಿ ನೀವು ಸೆಟ್ ಮಾಡ್ತೀರಿ, ಅದೇ ಥರ ಇರುತ್ತೆ. ಅದಕ್ಕೂ ಇದಕ್ಕೂ ಯಾವುದೇ ನೋಡಲಿಕ್ಕೆ ಯಾವುದೇ ಡಿಫ್ರೆನ್ಸ್ ಕಾಣಿಸಲ್ಲ ಸರ್. ಇದು ಮರದಕ್ಕಿಂತ ಸ್ಟ್ರಾಂಗ್ ಆಗಿರುತ್ತೆ, ಮರದಕ್ಕಿಂತ ಹೆಚ್ಚು ಡೆನ್ಸಿಟಿಯನ್ನು ಹೊಂದಿರುವ ಇದು ಮೆಟೀರಿಯಲ್ ಆಗಿದೆ, ಮರದಕ್ಕಿಂತ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಸರ್. ನಾವು ಏನಂತ ಹೇಳಿದ್ರೆ ಇದರದ್ದು ಪೀಸ್ ಕೊಡ್ತೀವಿ, ಅದನ್ನ ಯಾರು ಕೂಡ ಮಾಡ್ಬೋದು. ಫರ್ನಿಚರ್ ಕೆಲಸ ಯಾರು ಮಾಡ್ತಾರೆ? ಕಾರ್ಪೆಂಟ್ರು ಅದನ್ನ ಈಸಿಯಾಗಿ ಮಾಡ್ತಾರೆ. ಮರದ ಕೆಲಸಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಏನಿಲ್ಲ. ಯಾರು ಕೂಡ ಫರ್ನಿಚರ್ ಕೆಲಸ ಮಾಡೋರು ಯಾರು ಕೂಡ ಇದಕ್ಕೆ ಕೆಲಸ ಮಾಡ್ಬೋದು. ಡೋರ್ ಫ್ರೇಮು ಈ ಥರ ಬರುತ್ತೆ, ಇದನ್ನ ಕಾರ್ಪೆಂಟ್ರು ಆ ಥರ ರೆಡಿ ಮಾಡ್ತಾರೆ. ಡೋರಿಗೆ ಏನು ಬೇಕು, ವಿಂಡೋಗೆ ಏನು ಬೇಕು ಆ ಥರ ರೆಡಿ ಮಾಡ್ಕೊಳ್ತಾರೆ. ಇದು ಡಬ್ಲ್ಯೂ ಪಿ ಸಿಯಿಂದ ಮಾಡಿರುವ ಡೋರ್ ಇದು. ಇದಕ್ಕೆ ಯಾವುದೇ ಪೇಂಟು ಏನೂ ಆಗಿಲ್ಲ. ಇದಕ್ಕೆ ನೀವು ಪೇಂಟು ಮಾಡಿದ್ರೆ ಪೇಂಟ್ ಮಾಡ್ಕೊಳ್ಬೋದು, ಲ್ಯಾಮಿನೇಟ್ ಮಾಡೋದಿದ್ರೆ ಲ್ಯಾಮಿನೇಟ್ ಮಾಡ್ಕೊಳ್ಬೋದು. ಈ ಥರ ಡಿಸೈನ್ಸು ಯಾವುದೇ ಡಿಸೈನ್ ಸಿ ಎನ್ ಸಿಯಲ್ಲಿ ಡಿಸೈನ್ ಕೂಡ ನೀವು ಮಾಡ್ಕೊಳ್ಬೋದು. ಇನ್ನು ಇದರಲ್ಲಿ ಡಿಫ್ರೆನ್ಸ್ ಏನಿಲ್ಲ, ಲೈಫು ಡಿಫ್ರೆನ್ಸ್ ಆಗಿರುತ್ತೆ. ಲೈಫು ಅದರಲ್ಲಿ ಲೈಫ್ ಇರೋದೆಲ್ಲ ಫರ್ನಿಚರು, ಇದಕ್ಕೆ ಲೈಫ್ ಇದೆ. ಮರ ಇದೆಯಲ್ಲ, ಮರದಕ್ಕಿಂತನೂ ವೆಯ್ಟ್ ಇದೆ ಇದು, ಮರದಕ್ಕಿಂತನೂ ಸ್ಟ್ರಾಂಗ್ ಇದೆ. ಅಂದ್ರೆ ಡೆನ್ಸಿಟಿ ತುಂಬಾ ಜಾಸ್ತಿ ಇದೆ ಇದು ಮರದಕ್ಕಿಂತ.
ಸರ್, ಅದೇ ಜನಗಳು ಯಾಕೆ ಇದನ್ನೇ ಯೂಸ್ ಮಾಡ್ಲಿ ಅಂತ ನೀವು ಹೇಳ್ತಾ ಇರೋದು?
ಯಾಕೆ ಅಂತ ಹೇಳಿದ್ರೆ, ಒಂದು ಮರಗಳನ್ನು ನಾವು ಉಳಿಸ್ಬೇಕಾಗಿದೆ. ಈಗ ತುಂಬಾ ಕನ್ಸ್ಟ್ರಕ್ಷನ್ ಆಗೋದ್ರಿಂದ ಮರ ತುಂಬಾ ನಾಶ ಆಗ್ತಾ ಇದೆ. ಅದನ್ನ ನಾವು ಉಳಿಸ್ಬೇಕಾಗತ್ತೆ, ಪರಿಸರವನ್ನು ನಾವು ಕಾಪಾಡಬೇಕಾಗತ್ತೆ ಒಂದು. ಮತ್ತೊಂದು ಏನಂತ ಹೇಳಿದ್ರೆ, ಏನು ಮರದಿಂದ ಮಾಡಿರುವ ಏನು ಡೋರ್ಸು, ಡೋರ್ಸ್ ಫ್ರೇಮು ಅಥವಾ ಬಾತ್ರೂಮ್ ಡೋರ್ಸು ಈ ಥರ ಎಲ್ಲ ಇದೆ.